ನಾವ್ ಯಾರು? ಶ್ರೀರಾಮ ಸೇನೆ ಸಂಘಟನೆ ಒಂದು ಒಂದು ಆ ದೊಡ್ಡ ಆಲದ ಮರದೆಲ್ಲ ಒಂದು ಒಂದು ಎಲೆ ಕೂಡ ಅಲ್ಲ. ಆದ್ರೆ ಈ ಎಲೆಯನ್ನೂ ಗುರುತಿಸಿದಂಥವರು ಪರಮ ಪೂಜನೀಯ ಅಟಲ್ಜಿ ಅವರು. ಗುರುತಿಸಿದ್ರು ನಮ್ಮನ್ನ, ಕಳೆದ ಇಪ್ಪತ್ತು ವರ್ಷದಿಂದ ಬೆನ್ನ ಚಪ್ಪರಿಸಿದ್ರು, ಪ್ರೋತ್ಸಾಹ ಕೊಟ್ರು. ನೀವು ಮಾಡ್ತಾ ಇರುವಂತಹ ಕಾರ್ಯ ಯೋಗ್ಯವಾಗಿದೆ, ಇದೇ ಇದೇ ರೀತಿ ನಡೀರಿ ಅಂತನ್ನುವಂಥದ್ದು ನಮಗೆ ಬೆನ್ನ ಚಪ್ಪರಿಸಿದ್ರಿಂದನೇ ಇವತ್ತು ಇಲ್ಲಿ ತನಕ ಬಂದಿದೆ. ಇಪ್ಪತ್ತು ವರ್ಷ ಆಯ್ತು ಶ್ರೀರಾಮ ಸೇನೆ ಸಂಘಟನೆ ಗುರುಗಳ ಆಶೀರ್ವಾದದಿಂದ ನಾನು ನಡೀತಾ ಇದ್ದೀನಿ. ಬಂಧುಗಳೇ, gurupurnima ಇವತ್ತೇನಿದಿಲ್ಲ, ಇವತ್ತು ನಮಗೆ ಗುರುಗಳ ಮಾರ್ಗದರ್ಶನ ಸ್ಪಷ್ಟವಾಗಿ ಸಿಕ್ಕಿದೆ. ಶೌರ್ಯ, ಧೈರ್ಯ, ಕ್ಷಾತ್ರತ್ವ, ಸಂಘರ್ಷಕ್ಕೆ ಸಿದ್ಧಾಗಿ ವೈಯಕ್ತಿಕ, ಸಾಮಾಜಿಕ, ರಾಷ್ಟ್ರೀಯ ರೀತಿಯಲ್ಲಿ ರಾಷ್ಟ್ರದ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ. ವೈರಿ ಯಾರು, ಶತ್ರು ಯಾರು, ಮಿತ್ರ ಯಾರು ಅಂತ ಅನ್ನುವಂತ ಗುರುತಿಸಿಕೊಳ್ಳುವಂತಹದ್ದು ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೇಕಾಗಿದೆ. ಮತ್ತೆ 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 ಎಡವೋದು ಬೇಡ, ಮತ್ತೆ ಎಡವೋದು ಬೇಡ. ಸೊ ಇಂಥ ಸಮಯದಲ್ಲಿ ಇವತ್ತು ಕ್ಷಾತ್ರತ್ವ ಬೇಕಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರ ಆ ಕ್ಷಾತ್ರತ್ವ ಬೇಕಾಗಿದೆ, ಒನಕೆ ಓಬವ್ವನ ಕ್ಷಾತ್ರತ್ವ ಬೇಕಾಗಿದೆ, ಕಿತ್ತೂರು ರಾಣಿ ಚೆನ್ನಮ್ಮನ ಕ್ಷಾತ್ರತ್ವ ಬೇಕಾಗಿದೆ, ಸಂಗೊಳ್ಳಿ ರಾಯಣ್ಣನ ಕ್ಷಾತ್ರತ್ವ ಬೇಕಾಗಿದೆ.